ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
Before harvesting,
ಕೊಯ್ಲು ಮಾಡೋಕ್ಕಿಂತ ಮುಂಚೆ
some plants should be remained there for seed purpose.
ಕೊಯ್ಲು ಮಾಡುವಾಗ ಅತಿ ಹೆಚ್ಚು ಗಮನ ಕೊಟ್ಟು
Before harvesting, some plants should be selected for seed purpose. Don't harvest it. Let them to grow and we'll get the seeds.
ನಾವು ಕೊಯ್ಲು ಮಾಡುವಾಗ ಕೆಲವು ಉತ್ಕೃಷ್ಟವಾಗಿ ಬಂದಿರುವಂತ ಗಿಡಗಳನ್ನ ಬೀಜಕ್ಕೋಗಿ ಬೀಜಗಳಿಗಾಗಿ ಗುರುತಿಸಿ ಅವನ್ನ ನಾವು ಒಟ್ಟಾರೆ ಬೆಳೆ ತೆಗೆಯುವಾಗ ಕೊಯ್ಲು ಮಾಡ್ದಲೆ ಅದನ್ನ ಇನ್ ಸ್ವಲ್ಪ ದಿನ ಬಿಟ್ಟು ಆಮೇಲೆ ಕೊಯ್ಲು ಮಾಡ್ಕೋಬೇಕು ಬೀಜಕ್ಕೋಸ್ಕರ. ನಾವು ಮನೆಗೆ ಬೇಕಾಗಿರೋ ಅಥವಾ ನಮ್ಮ ಬಳಕೆಗೆ ಬೇಕಾಗಿರುವಾಗ ಕೊಯ್ಲು ಮಾಡ್ಕೊಳ್ಬೇಕಾದ್ರೆ ಬೀಜಕ್ಕೆ ಅಂತ ಗುರುತು ಮಾಡುವಂತ ಗಿಡಗಳನ್ನ ಅಥವಾ ಸಸಿಗಳ ಬೀಜಗಳನ್ನ ಅಥವಾ ಅದರ ಹಣ್ಣು ಹಂಪಲು ಕಾಳು ಕಡ್ಡಿಗಳನ್ನ ನಾವು ಅದನ್ನ ಮನೆಗಾಗಿ ಬಳಸ್ಕೊಳ್ದಲೆ ಅದರಲ್ಲಿ ಗಿಡದಲ್ಲೇ ಬಿಡಬೇಕು. ಯಾಕೆಂದ್ರೆ ನಮ್ ಬೀಜಗಳಿಗೋಸ್ಕರ, ಯಾಕೆಂದ್ರೆ ಮುಂದಕ್ಕೆ ನಮಗೆ ಬೀಜ ಬೇಕು, ನಾವು ಬೀಜ ಉತ್ಪನ್ನವನ್ನು ಅಲ್ಲೇ ಮಾಡ್ಕೋಬೇಕು.
ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.